ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಮ್ಮ ಗ್ರಾಮೀಣ ಆರ್ಥಿಕತೆಯ ಬೆನ್ನೆಲುಬೆಂದೇ ಹೆಸರುವಾಸಿಯಾಗಿರುವ ಅಡಿಕೆ ಭಾರತದ ದಕ್ಷಿಣ ಭಾರತದಲ್ಲಿ ಪ್ರಮುಖವಾಗಿ ಬೆಳೆಯುವ ಒಂದು ಪ್ರಮುಖ ವ್ಯಾಪಾರ ಬೆಳೆ. ಕರ್ನಾಟಕದಲ್ಲಿ ವಿಶೇಷವಾಗಿ ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗ, ಚಿಕ್ಕಮಗಳೂರು ಮತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಡಿಕೆ ಬೆಳೆ ಹೆಚ್ಚಾಗಿ ಕಾಣಬಹುದು. ಇದು ಹವಾನಿಯಂತ್ರಿತ ಪ್ರದೇಶದಲ್ಲಿ, ಮಳೆಯ ಪ್ರಮಾಣ ಜಾಸ್ತಿ ಇರುವ ಪ್ರದೇಶಗಳಲ್ಲಿ ಉತ್ತಮವಾಗಿ ಬೆಳೆಯುತ್ತದೆ. ಅಡಿಕೆ ಮರವು ಎತ್ತರವಾಗಿದ್ದು ನೇರವಾಗಿ ಬೆಳೆಯುತ್ತದೆ. ಅದರ ಎಲೆಗಳು ಉದ್ದವಾಗಿರುತ್ತವೆ ಮತ್ತು ತೊಗಟೆಯ ಮೇಲ್ಭಾಗದಲ್ಲಿ ಅಡಿಕೆ ಗುಚ್ಛಗಳಾಗಿ ಫಲಿಸುತ್ತದೆ. ಬೆಳೆ ಬೆಳೆಯಲು ತೇವಾಂಶಪೂರ್ಣ ವಾತಾವರಣ, ಉತ್ತಮ ನೀರು, ನುಗ್ಗುವ ಮಣ್ಣು ಹಾಗೂ ಸಮತೋಲನದ ಮಳೆ ಅಗತ್ಯವಿದೆ. ಸಾಮಾನ್ಯವಾಗಿ ನದಿ ತೀರದ ಕಪ್ಪು ಮಣ್ಣು ಹಾಗೂ ಕೆಂಪು ಮಣ್ಣು ಪ್ರದೇಶದಲ್ಲಿ ಅಡಿಕೆ ಚೆನ್ನಾಗಿ ಬೆಳೆಯುತ್ತದೆ. ಅಡಿಕೆಯನ್ನು ಸಾಮಾನ್ಯವಾಗಿ ಜನರು ಪಾನೀಯ ರೂಪದಲ್ಲಿ, ಅಂದರೆ ಬೇಳೆ ಮತ್ತು ಪುಡಿ ಮಾಡಿದ ನಂತರ ಪಾಕು ಚೀಲ ಜೊತೆಗೆ ಸೇವಿಸುತ್ತಾರೆ. ಇದು ಹಲವಾರು ಸಂಸ್ಕೃತಿಯಲ್ಲಿ ಅತಿಥಿ ಸತ್ಕಾರದ ಒಂದು ಭಾಗವಾಗಿದೆ. ಅಡಿಕೆಯಿಂದ ಕೆಲವು ಔಷಧೀಯ ಉತ್ಪನ್ನವನ್ನೂ ತಯಾರಿಸುತ್ತಾರೆ. ಆಯುರ್ವೇದಿಕದಲ್ಲಿ ಅಡಿಕೆಯನ್ನು ಕಫನಾಶಕ ಮತ್ತು ಶಕ್ತಿವರ್ಧಕ ಎಂದು ಪರಿಗಣಿಸಲಾಗಿದೆ. ಅಡಿಕೆಯ ಆರ್ಥಿಕ ಮಹತ್ವವನ್ನು ನೋಡಿದರೆ, ಅಡಿಕೆ ಬೆಳೆ ಗ್ರಾಮೀಣ ಆರ್ಥಿಕತೆಯ ಬ್ಯಾಕ್ ಬೋನ್ ಆಗಿದೆ. ಹೌದು, ಸಾವಿರಾರು ರೈತರು ಅಡಿಕೆ ಬೆಳೆಯುವ ಮೂಲಕ ತಮ್ಮ ಜೀವನೋಪಾಯವನ್ನು ನಡೆಸುತ್ತಿದ್ದಾರೆ. ಇದು ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ವ್ಯಾಪಕವಾಗಿ ಮಾರಾಟವಾಗುತ್ತಿದೆ. ಕರ್ನಾಟಕವು ಭಾರತದ ಒಟ್ಟಾರೆ ಅಡಿಕೆ ಉತ್ಪಾದನೆಯ ಸುಮಾರು 100ಕ್ಕೆ 60ಕ್ಕೂ ಹೆಚ್ಚು ಪಾಲು ಹೊಂದಿದೆ. ಇತ್ತೀಚಿನ ವರ್ಷದಲ್ಲಿ ಅಡಿಕೆ ರೈತರು ಹಲವಾರು ಸವಾಲುಗಳನ್ನು ಎದುರಿಸಬೇಕಾಗಿದೆ. ಬೆಳೆ ಇಳಿಕೆ, ಬೆಳೆ ರೋಗಗಳು ಮತ್ತು ಹವಾಮಾನ ಬದಲಾವಣೆ. ಈ ಸಮಸ್ಯೆಯಿಂದಾಗಿ ಸರ್ಕಾರ ಮತ್ತು ಕೃಷಿ ವಿಜ್ಞಾನಿಗಳು ಪರಿಹಾರ ಕಂಡುಕೊಳ್ಳುವ ಪ್ರಯತ್ನದಲ್ಲಿ ತೊಡಗಿದ್ದಾರೆ. ಅಡಿಕೆ ಕೇವಲ ಒಂದು ವ್ಯಾಪಾರ ಬೆಳೆಯಲ್ಲ, ಅದು ನಮ್ಮ ಸಂಸ್ಕೃತಿ ಮತ್ತು ಆರ್ಥಿಕತೆಯ ಅವಿಭಾಜ್ಯ ಅಂಗವಾಗಿದೆ. ಸರಿಯಾದ ವೈಜ್ಞಾನಿಕ ವಿಧಾನಗಳಿಂದ ಅಡಿಕೆ ಬೆಳೆಗಾರರನ್ನು ಉತ್ತೇಜಿಸಿದರೆ ಇದು ರೈತರ ಜೀವನದಲ್ಲಿ ಸಮೃದ್ಧಿಯನ್ನು ತರಬಹುದು. ವಿಡಿಯೋ ಇಷ್ಟ ಆದರೆ like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you so much.